ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ Krushi360 channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ವೀಕ್ಷಕರೇ, ನಿಮಗ್ ಗೊತ್ತಿರೋ ಹಾಗೆ ರಾಜ್ಯದ ಬೇರೆ ಬೇರೆ ಕಡೆ ಅನೇಕ ರೈತರು ಶುಂಠಿ ಬೆಳೆಯೋದನ್ನ ನೋಡ್ತೀವಿ. ಬೀದರ್ ಕೂಡ ಶುಂಠಿ ಬೆಳೆಯುವಂತಹ ಪ್ರಮುಖ ಜಿಲ್ಲೆಗಳಲ್ಲಿ ಒಂದು. ಈ ಬೆಳೆಯಲ್ಲಿ ಲಕ್ಷಾಂತರ ರೂಪಾಯಿ ಆದಾಯ ಗಳಿಸೋ ರೈತರು ಕೂಡ ಇದ್ದಾರೆ. ಹಾಗೆ ಕೈ ಸುಟ್ಕೊಳ್ತಾ ಇರೋರು ಇದ್ದಾರೆ. ಈ ನಷ್ಟಕ್ಕೆ ಬೇರೆ ಬೇರೆ ಕಾರಣಗಳಿರ್ತವೆ. ಆದ್ರೆ ರೋಗಗಳ ಕಾಟ ಅತಿ ಮುಖ್ಯವಾದ ಕಾರಣ ಅಂತ ಹೇಳ್ಬೋದು. ಅದರಲ್ಲೂ ರೈತನನ್ನ ಸಾಲಕ್ಕೆ ದುಡೋದು ಗಡ್ಡೆ ಕೊಳೆ ರೋಗ. ಈ ರೋಗ ಹೆಚ್ಚಾದ್ರೆ 80% ರಿಂದ 90% ಹಾನಿಯಾಗತ್ತೆ ಅಂತ ತಜ್ಞರು ಅಭಿಪ್ರಾಯಪಡ್ತಿದ್ದಾರೆ. ಆದ್ರಿಂದ ಈ ಮಹಾಮಾರಿಯನ್ನ ನಿಯಂತ್ರಣದಲ್ಲಿಟ್ರೆ ಮಾತ್ರ ರೈತ ದುಡ್ಡು ಎಣಿಸೋಕೆ ಸಾಧ್ಯ. ಸಾಮಾನ್ಯವಾಗಿ ಬಹಳಷ್ಟು ಶುಂಠಿ ಬೆಳೆಗಾರರು ಈ ರೋಗ ಕಾಣಿಸ್ಕೊಂಡ ಮೇಲೆ ಕಂಟ್ರೋಲ್ ಮಾಡಕ್ಕೆ ನೋಡ್ತಾರೆ. ಇದರಿಂದ ಅಷ್ಟು ಪ್ರಯೋಜನ ಆಗೋದಿಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು ಅಂತೀರಾ? ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸಬೇಕು. ಅದರಲ್ಲೂ ಮುಖ್ಯವಾಗಿ ಜಮೀನಿನಲ್ಲಿ ನೀರು ನಿಲ್ಲದಂತೆ ಸೂಕ್ತ ವ್ಯವಸ್ಥೆ ಮಾಡೋದು ಮುಖ್ಯ ಅಂತಾರೆ ಬೀದರ್ನ ಕೃಷಿ ಸಮೃದ್ಧಿ ಕೇಂದ್ರದ ಸಂಸ್ಥಾಪಕ Kashiling ಅಗ್ರಹಾರ.
ಶುಂಠಿ ಬೆಳೆ ನಾವು ಯಾವಾಗೂ ಬೆಳಿಬೇಕಾದ್ರೆ ಮೊದಲನೇದಾಗಿ ನಾವು ಖರೀದಿ ಮಾಡುವಂಥ ಶುಂಠಿ ಬೀಜ ಏನಿದೆ ಉತ್ತಮ ಗುಣಮಟ್ಟವಾಗಿರಬೇಕು. ಯಾವ ಭೂಮಿಯಲ್ಲಿ ಕೊಳೆ ರೋಗ ಬಂದಿಲ್ವೋ, ಯಾವುದೇ ಭೂಮಿಯಲ್ಲಿ ಕೊಳೆ ರೋಗ ಮತ್ತು ಕೀಟ ಬಾಧೆ, ರೋಗ ಬಾಧೆ ಇರೋದಿಲ್ಲೋ ಅಂಥ ಒಂದು ಒಳ್ಳೆಯ ಭೂಮಿಯಿಂದ ಗುಣಮಟ್ಟದ ಶುಂಠಿ ಬೀಜವನ್ನು ಸೆಲೆಕ್ಟ್ ಮಾಡಬೇಕು. ಒಂದು ಒಳ್ಳೆಯ ಗುಣಮಟ್ಟದ ಶುಂಠಿ ಬೀಜ ಸೆಲೆಕ್ಟ್ ಮಾಡೋದು ಒಂದಾದರೆ, ಎರಡನೇದಾಗಲಿ ನಾವು ಯಾವ ಭೂಮಿಯಲ್ಲಿ ಶುಂಠಿ ಬಿತ್ತನೆ ಮಾಡ್ತಾಯಿದ್ದೀವಿ, ಶುಂಠಿ ನಾಟನೆ ಮಾಡ್ಬೇಕು ಅನ್ಕೋತಿದ್ದೀವಿ, ಆ ಒಂದು ಭೂಮಿಯಲ್ಲಿ ಕೊಳೆ ರೋಗ ಬರುವಂಥ ಯಾವುದೇ ನಾವು ಸೂಕ್ಷ್ಮಾಣುಜೀವಿಗಳು ಇನ್ಫೆಕ್ಟ್ ಆದಂಥ ಪ್ಲಾಟನ್ನು ನಾವು ಸೆಲೆಕ್ಟ್ ಮಾಡ್ಬೋದು. ಇದನ್ನು ನಮಗೆ ಹೇಗೆ ಗೊತ್ತಾಗುತ್ತಂದರೆ, ಯಾವ ಭೂಮಿಯಲ್ಲಿ ಹಿಂದಿನ ಬೆಳೆಯಲ್ಲಿ ಮುಖ್ಯವಾಗಿ ಟೊಮೆಟೊ ಆಗಲಿ, ತೊಗರಿ ಆಗಲಿ, ಬದನೆಕಾಯಿ ಆಗಲಿ, ಇಂಥ ಬೆಳೆಯಲ್ಲಿ ಸೊರಗು ರೋಗ ಬಂದಿದ್ರೆ, ವಿಲ್ಟಿಂಗ್ ಬಂದಿದ್ರೆ, ಸೊ ಅಂಥ ಒಂದು ಪ್ಲಾಟಲ್ಲಿ ಕೊಳೆ ರೋಗ, ಸೊರಗು ರೋಗ ಬಂದಿದ್ದರೆ ಆ ಪ್ಲಾಟಲ್ಲಿ ನಾವು ಶುಂಠಿ ನಾಟಿ ಮಾಡೋಕ್ಕೆ ಉತ್ತಮವಲ್ಲ. ಒಂದು ವೇಳೆ ನಾಟಿ ಮಾಡಿದರೆ ಆ ಒಂದು ಒಂದೇ ಕುಟುಂಬದ ಈ ಸೂಕ್ಷ್ಮಾಣುಜೀವಿಗಳು ಆಗೋದ್ರಿಂದ ಸೊ ಈ ಶುಂಠಿ ಕೂಡ ಕೊಳೆ ರೋಗ ಬರುವಂಥ ಲಕ್ಷಣಗಳು ಜಾಸ್ತಿ ಇರುತ್ತೆ. ಮೂರನೇದಾಗಿ, ಶುಂಠಿ ನಾಟನೆ ಮಾಡಾದ ತಕ್ಷಣ ಆ ಭೂಮಿಯಲ್ಲಿ ಪ್ರಾಪರ್ ಡ್ರೈನೇಜ್ ಸಿಸ್ಟಮ್ ಮೇಂಟೈನ್ ಮಾಡೋದು ಅತಿ ಮುಖ್ಯವಾಗಿದ್ದು. ಆಲ್ಮೋಸ್ಟ್ 100ಕ್ಕೆ 90% ರೈತರು ಏನು ತಪ್ಪು ಮಾಡ್ತಾರೆ, ಒಳ್ಳೆಯ ಗುಣಮಟ್ಟದ ಶುಂಠಿ ಬೀಜನ ತರ್ತಾರೆ, ಒಳ್ಳೆಯ ಕ್ವಾಲಿಟಿ ಇರೋಂಥ ಭೂಮಿನೂ ಸೆಲೆಕ್ಟ್ ಮಾಡ್ತಾರೆ. ಆದರೆ ಮಳೆಗಾಲದಲ್ಲಿ ಕೆಲವೊಂದು ಸಾರಿ ಮಳೆಗಾಲದಲ್ಲಿ 4 ದಿವಸ, 5 ದಿವಸ, ವಾರ ಗಂಟಲೆ ಮಳೆ ಬರ್ತಾ ಇರುತ್ತೆ. ಸೊ ಅಂಥ ಸಮಯದಲ್ಲಿ 24 ಗಂಟೆಗಿಂತ ಹೆಚ್ಚಾಗಿ ನೀರು ಆ ಶುಂಠಿ ಭೂಮಿಲಿ ನಿಂತಿದ್ರೆ ಕೊಳೆ ರೋಗ ಬಂದು ಇನ್ಫೆಕ್ಟ್ ಆಗೋಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಭಾಳ ಜನ ಡ್ರೈನೇಜ್ ರೈತರು ಭಾಳ ಅತೀ ಕಡಿಮೆ ಪ್ರಮಾಣದಲ್ಲಿ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಾರೆ. ಶುಂಠಿಯಲ್ಲಿ ಹೇಳಬೇಕಂದ್ರೆ ಶುಂಠಿಯಲ್ಲಿ ನೀರು 24 ಗಂಟೆ ಸ್ಟ್ಯಾಗ್ನೆಂಟ್ ಆಗಿ ನಿಂತಲ್ಲಿ ನೀರು ನಿಂದಿರಬಾರ್ದು. ಶುಂಠಿಯಲ್ಲಿ ಬಿದ್ದ ನೀರು, ಮಳೆ ನೀರು ಹೊರಗಡೆ ಹೋಗುವಂಥ ಡ್ರೈನೇಜ್ ಸಿಸ್ಟಮ್ ನಾವು ಮಾಡ್ಕೊಳ್ಬೇಕು. ಶುಂಠಿಯಲ್ಲಿ ನಾವು ಯಾವಾಗೇ ಒಳ್ಳೆ ಗುಣಮಟ್ಟದ ಶುಂಠಿ ಒಳ್ಳೆ ಭೂಮಿಯಲ್ಲಿ ರೈಸ್ ಬೆಡ್ಡಲ್ಲಿ ಮಾಡಬೇಕು. ರೈಸ್ ಬೆಡ್ ಯಾಕೆ ಮಾಡಬೇಕು? ಶುಂಠಿಯಲ್ಲಿ ಮೇನ್ ಕಮರ್ಷಿಯಲ್ ಪಾರ್ಟ್ ಏನಂದರೆ ರೈಜೋಮ್. ರೈಜೋಮು ಭೂಮಿ ಒಳಗಡೆ ಬೆಳೆಯುತ್ತೆ. ಆ ಭೂಮಿ ಒಳಗಡೆ ಬೆಳೆಯುತ್ತೆ. ಆ ರೈಜೋಮ್ಗೆ ನಾವು ಬೇಕಾದಂಥ ಪೋಷಕಾಂಶಗಳ ನಿರ್ವಹಣೆ, ನೀರಿನ ಬಗ್ಗೆ ಬೇಕಾದಂಥ ನೀರು ಮತ್ತು ಉತ್ತಮ ಗುಣಮಟ್ಟದ ಅದಕ್ಕೆ ನಾವು ಗಾಳಿ ಆಡುವಿಕೆ, ಏರೇಷನ್ ಕೂಡ ರೈಜೋಮ್ನಲ್ಲಿ ಪ್ರಾಪರ್ ಇರಬೇಕು. ಇದು ನಾವು ರೈಸ್ ಬೆಡ್ಡಲ್ಲಿ ಮಾಡಿದ್ರೆ ಮಾತ್ರ ಈ ಒಂದು ಮೂರು ನಮಗೆ ನೀರು ಮತ್ತು ಉತ್ತಮ ಗುಣಮಟ್ಟದ ಪೋಷಕಾಂಶಗಳು ಮತ್ತು ಸಮತೋಲನ ರೂಪದಲ್ಲಿ ಗಾಳಿ ಆಡುವಿಕೆ ಕೂಡ ನಾವು ಮಾಡ್ಬೋದು. ಇದನ್ನು ನಾವು ಪ್ರಾಪರ್ ಏರೇಷನ್ ಯಾವಾಗ ಆಗುತ್ತೆ ಅಂದರೆ ಬಿದ್ದ ಮಳೆ ನೀರು ಹೊರಗಡೆ ಹೋಗಬೇಕು, ಎಷ್ಟು ಬೇಕಷ್ಟು ಇಂಗಬೇಕು, ಜಾಸ್ತಿ ನೀರು ಹೊರಗಡೆ ಹೋಗಬೇಕು. ಸೊ ಮತ್ತೇನು ಬೇಕು, ನಾವು ನಿರಂತರವಾಗಿ ಸೈಕ್ಲೋನ್ ಇದೆಯಲ್ಲ, ಸೈಕ್ಲೋನಲ್ಲಿ ಎಷ್ಟೇ ಮಳೆ ಬಂದರೂ, ಎಷ್ಟೇ ತುಫಾನು, ಎಷ್ಟೇ ನಿರಂತರ ಮಳೆ ಬಂದರೂ ನೀರನ್ನು ಹೊರಗಡೆ ಹೋಗಬೇಕು. ಅದು ಯಾವ ಥರ ನಾವು ಏರೇಷನ್ ಮೇಂಟೈನ್ ಮಾಡಬೇಕು ಭೂಮಿಯಲ್ಲೊಂದು ನೀವು ಮುಂದೆ ಲೈವ್ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಸೊ ಸೈಕ್ಲೋನ್ ಕಾರಣದಿಂದ ಕಳೆದ 2 ದಿವಸದಿಂದ ಬೀದರಲ್ಲಿ ಭಾರಿ ಪ್ರಮಾಣದ ಮಳೆ ಬರ್ತಾ ಇದೆ. ಸೊ ಮುಂದೆ ಇನ್ನು 2-3 ದಿವಸ ಸತತವಾಗಿ ಮಳೆ ಬರುವಂಥ ನಿರೀಕ್ಷೆ ಇದೆ. ಸೊ ಈ ಒಂದು ಸೈಕ್ಲೋನ್ ಕಾರಣದಿಂದ ಅತಿಯಾದ ಮಳೆ ಆದ ಕಾರಣ ನಮ್ಮ ಶುಂಠಿ ಬೆಳೆಗೆ ನಾವು ಪ್ರಾಪರ್ ಡ್ರೈನೇಜ್ ಮಾಡ್ತಾ ಇದ್ದರೆ ಸೊ ಕೊಳೆ ರೋಗಕ್ಕೆ ತುತ್ತಾಗುವಂಥ ಎಲ್ಲ ನಿರೀಕ್ಷೆಗಳು ಕಾರಣಗಳಿವೆ. ಸೊ ಅದೇ ಕಾರಣದಿಂದ ಎಲ್ಲೆಲ್ಲಿ ಶುಂಠಿ ಬೆಳೆ ಇದೆ ಅಲ್ಲಿ ಪ್ರಾಪರ್ ಡ್ರೈನೇಜ್ ಸಿಸ್ಟಮನ್ನು ನಾವು ಮಾಡಿಕೊಳ್ಬೇಕು. ಮಳೆ ಬರುವಾಗ ಯಾವುದೇ ರೀತಿಯಲ್ಲಿ ಶುಂಠಿಯಲ್ಲಿ ನೀರು ನಿಂತಿದ್ರೆ, ಪ್ರಾಪರ್ ಡ್ರೈನೇಜ್ ಇದ್ದಿದ್ರೆ ಸೊ ಕೊಳೆ ರೋಗ ಖಚಿತವಾಗಿ ಬರುತ್ತೆ. ಯಾವಾಗ ಕೊಳೆ ರೋಗ ಬರುತ್ತೆ, ಯಾವಾಗ ಪ್ರಾಪರ್ ಡ್ರೈನೇಜ್ ಸಿಸ್ಟಮ್ ಇಲ್ಲದೇ ಇದ್ದರೆ ಸೊ ಯಾವುದೇ ಔಷಧಿ, ಯಾವುದೇ ಬಯೋ ಫರ್ಟಿಲೈಸರ್ಸು, ಯಾವುದೇ ಒಂದು ರೂಪದ ಪದ್ಧತಿಯನ್ನು ಕೊಳೆ ರೋಗ ತಡೆಗಟ್ಟಲು ಸಾಧ್ಯವಿಲ್ಲ. ಇದಕ್ಕೆ ಮೂಲ ಒಂದೇ ಒಂದು ಕಾರಣ, ನಾವು ಪ್ರಾಪರ್ ಡ್ರೈನೇಜ್ ಮಾಡಬೇಕು. ಸೊ ಬೇರಿನಲ್ಲಿ ಪ್ರಾಪರ್ ಏರೇಷನ್, ಗಾಳಿ ಆಡುವಂಥ ವ್ಯವಸ್ಥೆ ಮಾಡಬೇಕು. ಸೊ ಇಲ್ಲಿ ಒಂದು ಡೆಮೋನ್ಸ್ಟ್ರೇಷನ್ ಪ್ಲಾಟ್ ಮಾಡಿದ್ದೀವಿ. ಈ ಡೆಮೋನ್ಸ್ಟ್ರೇಷನ್ ಪ್ಲಾಟಲ್ಲಿ ಶುಂಠಿ ಬೆಡ್, ರೈಸ್ ಬೆಡ್ ಜಾಸ್ತಿ ಯಾವ ಥರ ಇದೆ ನೋಡಿ. ಸೊ ನಾವು ಈ ಒಂದು ನಿನ್ನೆ ಬರೋ ಮಳೆಯಲ್ಲಿ ಸೊ ಕೆಲವೊಂದು ನಾವು ಮೊನ್ನೆ ಇಂಟರ್ ಕಲ್ಟಿವೇಷನ್ ಮಾಡೋದಕ್ಕೆ ಸ್ವಲ್ಪ ಏರುಪೇರು ಆಗಿತ್ತು, ಅಲ್ಲಲ್ಲಿ ಬ್ಲಾಕೇಜ್ ಬಂದಿದ್ದು. ಸೊ ಅದನ್ನು ತೆಗೆದ ಸಲುವಾಗಿ ನಾವು ಒಂದು ಯಾವ ಥರ ಶುಂಠಿಯಲ್ಲಿ ನೀರನ್ನು ನಾವು ಇದು ಈ ಥರ ಒಂದು ಕಾಲುವೆ ಇದೆ, ಕಾಲುವೆ ಅಂತ ಬಂದಂಥ ನೀರೆಲ್ಲ ಸೊ ಈ ಒಂದು ಸಬ್ ಚಾನಲ್ ಬರುತ್ತೆ. ಈ ಸಬ್ ಚಾನಲ್ ಬಂದ ನೀರೆಲ್ಲ ಒಂದು ಮೇನ್ ಕಾಲುವೆಗೆ ಜೋಡಿಸಿ ಸೊ ಈ ಥರ ನಾವು ಹೊಲದ ಹೊರಗಡೆ ಹೋಗೋದಂಥ ಸಿಸ್ಟಮನ್ನು ಮಾಡ್ಕೊಂಡಿದ್ದೀವಿ. ಈ ಥರ ನೋಡಿ, ಯಾವುದೇ ಥರ ಶುಂಠಿಗೆ ಬೇರುಗಳಿಗೆ ತಗಲದ ಹಾಗೆ ಆ ಥರ ರೈಸ್ ಬೆಡ್ ಮಾಡ್ಕೊಂಡು ಈ ಥರ ಕಾಲುವೆಯನ್ನು ಮಾಡ್ಕೊಂಡು ಶುಂಠಿಯಲ್ಲಿ ನೀರನ್ನು ಹೋಗುವಂಥ ಕಾರ್ಯವನ್ನು ನಾವು ಮಾಡಿದ್ದೀವಿ. ಸೊ ನೋಡಿ, ಇಲ್ಲಿ ನೋಡಿ, ಯಾವುದೇ ರೈತರು ಈ ಒಂದು ಮಳೆಯಲ್ಲಿ ಮುನ್ನೆಚ್ಚರಿಕವಾಗಿ ಮಳೆ ಮನೆ ಬಂದು ಜೋರಾಗಿ ಹೊಡಿತಾ ಇದ್ದರು ನೀವು ಯಾವುದೇ ಥರ ಮನೇಲಿ ಕೂಡಲಾರ್ದನೆ ಈ ಒಂದು ವ್ಯವಸ್ಥಿತ ರೂಪದಲ್ಲಿ ನೀವು ಯಾವುದೇ ಶುಂಠಿ ಬೆಳೆಯಲ್ಲಿ ಬ್ಲಾಕೇಜ್ ಇದೆ, ಆ ಬ್ಲಾಕೇಜನ್ನು ತೆಗೆದು ಚಾನಲ್ಗಳನ್ನು ಕ್ಲೀನ್ ಮಾಡ್ಕೊಂಡು ಈ ಎಲ್ಲ ನೀರನ್ನು ಮಳೆಯಿಂದ ರಕ್ಷಣೆ ಮಾಡ್ಕೊಳ್ಬೇಕು. ನೀರು ಕಾಲುವೆ ಮುಖಾಂತರ ಹೊರಗೆ ಹೋಗುವಂಥ ಕೆಲಸವನ್ನು ನೀವು ಮಾಡ್ಕೊಳ್ಬೇಕು. ಆವಾಗ ಮಾತ್ರ ನೀವು ಕೊಳೆ ರೋಗದಿಂದ, ಗಡ್ಡೆ ಕೊಳೆ ರೋಗದಿಂದ ನೀವು ಬಚಾವಲ ಕಾರಣ. ಇಂಥ ಒಂದು ಸಮಯದಲ್ಲಿ ಈ ಒಂದು ಫ್ಲೋ ನೀರು ಮಳೆಯಲ್ಲಿ ರಭಸದಲ್ಲಿ ಶುಂಠಿ ಮಾತ್ರ ನೀರಲ್ಲಿ ನಿಂತಿದ್ರೆ, ಯಾವುದೇ ಒಂದು ಶುಂಠಿ ಬೆಳೆ 24 ಗಂಟೆಗಿಂತ ಹೆಚ್ಚಾಗಿ ಶುಂಠಿ ಹೊಲದಲ್ಲಿ ನೀರನ್ನು ಈ ಥರ ನಿಲ್ಲಬಾರದು. ಒಂದು ವೇಳೆ ನಿಂತಿದ್ರೆ ಅದು ಕೊಳೆ ರೋಗದಿಂದ ಮುಕ್ತ ಮಾಡೋಕ್ಕೆ ನಮಗೆ ಸಾಧ್ಯವಿಲ್ಲ. ನೀವು ಯಾವುದೇ ಥರ ಔಷಧ ಯೂಸ್ ಮಾಡಿದ್ರು, ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು, ಒಂದು ಪ್ರಮಾಣದಲ್ಲಿ ಮಾತ್ರ ನಾವು ಕೊಳೆ ರೋಗ ತಡೆಗಟ್ಟಬಹುದು. ಹೆಚ್ಚಿನ ರೀತಿಯಲ್ಲಿ ನಾವು ಯಾವುದೇ ಔಷಧ ಯಾವುದೇ ಉಪಯೋಗ ಮಾಡದೇ ಇದ್ದರೂ ನಾವು ತಡೆಗಟ್ಟಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಮೇನ್ ಮೊಟ್ಟ ಮೊದಲ ಕಾರಣ ನೀವು ಪ್ರಾಪರ್ ಡ್ರೈನೇಜು, ನೀರನ್ನು ಹೊರಗೆ ಹಾಕುವಂಥ ಕೆಲಸ ಮಾಡ್ಬೋದು. ನೋಡ್ಬೋದು, ನಮ್ಮ ಕೃಷಿ ಸಮೃದ್ಧಿ ಕೇಂದ್ರದ ಒಂದು ಪ್ಲಾಟಲ್ಲಿ ಒಂದು ಭಾಗದಲ್ಲಿ ಮಾತ್ರ ನಿನ್ನೆ ಇಂಟರ್ ಕಲ್ಟಿವೇಷನ್ ಮಾಡಿ ಒಂದು ಬ್ಲಾಕೇಜ್ ಇತ್ತು, ಅದು ಬ್ಲಾಕೇಜ್ ಕ್ಲಿಯರ್ ಮಾಡಿದ್ದೀವಿ. ಸೊ ಈ ಕಡೆ ನೋಡಿ, ಎಲ್ಲ ಕಡೆ ಎಲ್ಲಾನು ಸಬ್ ಕೆನಲ್ಸು, ಕಾಲುವೆಗಳು ಎಲ್ಲನೂ ಪ್ರಾಪರ್ ನೀಟಾಗಿ ತೆಗಿತಾ ಇದ್ದೀವಿ. ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಇದ್ದಂಥ ಬ್ಲಾಕೇಜ್ ಕೂಡ ನಾವು ಕ್ಲಿಯರಾಗಿ ಮಾಡ್ತಾ ಇದ್ದೀವಿ. ಇದೇ ಥರ ಎಲ್ಲ ರೈತ ಬಾಂಧವರು ತಮ್ಮ ತಮ್ಮ ಹೊಲದಲ್ಲಿ ಈ ಥರ ಬ್ಲಾಕೇಜ್ಗಳು, ನೀರು ಅಡೆತಡೆಗಳು ಹರಿದು ಹೋಗುವಾಗೆ ನಾವು ಕಾಲುವೆಗಳನ್ನು ಮಾಡ್ಕೊಳ್ಬೇಕು.
ನೋಡಿದ್ರಲ್ಲ, ಶುಂಠಿ ಬೆಳೆಯುವಂತಹ ರೈತರು ರೋಗ ಬಂದ ಮೇಲೆ ಎಚ್ಚೆತ್ತುಕೊಳ್ಳೋದಕ್ಕಿಂತ ರೋಗ ಬರದಂತೆ ಮುಂಜಾಗ್ರತಾ ಕ್ರಮಗಳನ್ನ ಅಳವಡಿಸೋದು ಹೆಚ್ಚು ಸೂಕ್ತ. ಇದರಿಂದ ರೋಗವನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ಉತ್ತಮ ಇಳುವರಿ ಪಡೆಯೋದು ಸಾಧ್ಯ.